ಇದ್ಯಾಕೆ ಗಿರ್ಜಾ ಒಬ್ಳೇ ಯೋಚನೆ ಮಾಡ್ತಾ ಕೂತ್ಕೊಂಡ್ಬಿಟ್ಟಿದ್ದಾಳಲ್ಲ? ಏ ಗಿರ್ಜಾ, ಏನಾಯ್ತು ಇಲ್ಲಿ ನೋಡು.
ಏನಿಲ್ಲ ಮರೆ, ಬೇಜಾರಾಯ್ತಿತ್ತು, ಅದು ಸುಮ್ಮನೆ ಬಂದು ಕೂತ್ಕೊಂಡು. ವಾಕಿಂಗು ಇದು ಬರ್ತೀನಿ ಅಂದ್ಬಿಟ್ಟು ಬಂದು ವಾಕ್ ಮಾಡೋಕ್ಕೂ ಮನ್ಸು ಬರಲಿಲ್ಲ, ಅದಕ್ಕೆ ಹಿಂಗೆ ಕೂತ್ಕೊಂಡು.
ಏನೋ ವಿಷಯ ಇದೆ, ನನ್ನಿಂದ ಮುಚ್ಚಿಡ್ತಾ ಇದ್ದೆ. ಬಾ, ಹಾಗೆಯೇ ಮನೆಗೆ ಹೋಗ್ತಾ ಮಾತಾಡ್ಕೊಂಡು ಹೋಗೋಣಂತೆ, ನಿನ್ನ ಮನಸ್ಸು ಹಗುರಾಗತ್ತಂತೆ.
ಅದೇ ನಮ್ಮ ದೊಡ್ಡಮ್ಮನ ಮಗಳವಳಲ್ಲ ಬಂಜೆ ಅಂತ, ಅವಳಿಗೆ ಇನ್ನೂ ಮಕ್ಕಳಾಗ್ಲಿಲ್ಲ ಕಣಮ್ಮನರೇ. ಅದಕ್ಕೆ ನಾನು ಹೇಳ್ದೆ, ಇದು ಶಾಸ್ತ್ರ ಗೀಸ್ತ್ರ ಕೇಳೋ ಅಂದ್ಲು. ಅದಕ್ಕೆ ನಾನು ಐನೂರವರೇ ನಮ್ಗೆ ಬೇಕಾದವರು ಬಾ ಅಲ್ಲೇ ಕೇಳೋ ಅವ್ರನ್ನ ಅಂದು. ಅದಕ್ಕೆ ನಮ್ಮ ಬಾಬಾ ಇದ್ದವರು ಇಲ್ಲ, ಬೆಂಗಳೂರಲ್ಲಿ ಅದು ಯಾರೊಬ್ರು ಸ್ವಾಮಿಗಳವ್ರಂತೆ, ಅವ್ರ ತಗೋ ಹೋಗೋ ಹಂಗೆ ಹಿಂಗೆ ಅಂತಿದ್ಲು. ಪಾಪ ಅವಳು ಹೊಟ್ಟೆಗೆ ಒಂದು ಹುಳ ಹುಟ್ಟನಿಲ್ವಲ್ಲ, ಬೇಜಾರಾಯ್ತೈತೆ ಕಣಮ್ಮನರೇ. ನಾನು ಹಂಗೂ ಅಂದೆ, ಅದಕ್ಕೆ ಬನ್ನಿ ಐನೂರನ್ನ ಪರಿಚಯ ಮಾಡ್ಸ್ಕೊಳ್ತೀನಿ ಅಂದೀನಿ. ಅದೇ ಯೋಚನೆ ಮಾಡ್ಕೊಂಡು ಕುಂತಿದ್ದೆ ಕಣಮ್ಮನರೇ.
ನೋಡು ಗಿರ್ಜಾ, ಈ ಜ್ಯೋತಿಷ್ಯ ಇರ್ಬೋದು, ಶಾಸ್ತ್ರ ಸಂಪ್ರದಾಯ ಇದೆಲ್ಲನೂ ಅವ್ರವ್ರ ನಂಬಿಕೆಗೆ ಬಿಟ್ಟಿದ್ದು. ಅವರೇ ನಮ್ಮ ಹತ್ರನೇ ಕೇಳಬೇಕು ಅಂತೇನಿಲ್ಲ, ಯಾರ ಹತ್ರನಾದ್ರೂ ಕೇಳಿ. ಏನ ಒಟ್ಟಿನಲ್ಲಿ ಒಂದು ಮಗು ಆದರೆ ಸಾಕು ಅಲ್ವೇ?
ಹ್ಞೂ ಕಣಮ್ಮನರೇ, ಅದೇನೋ ಸರಿ, ಆದರೆ ಆ ಸ್ವಾಮಿಗಳು ಹೆಂಗೋ ಏನೋ ಹೊಸಿ ಐನೂರಿಗಿನಾರು ಆ ಸ್ವಾಮಿಗಳು ಗೊತ್ತೇನೋ, ಹೋಗಿ ಅಟ್ಟಿಲಿ ವಿಚಾರಿಸ ಕಣಮ್ಮನರೇ. ನಡೀರಿ, ನಾನು ಹಂಗೆ ನಿಮ್ಮ ಮಟ್ಟಿಗೆ ಬರ್ತೀನಿ, 500 ಇದ್ದರೆ ಮಾತಾಡ್ಕೊ ಬರ್ತೀನಿ.
ಹಾಂ, ಬಾ ಬಾ ಹೋಗೋಣ. ಏನು ಅಂದ್ರೆ ಗಿರ್ಜೆ ಬಂದಿದ್ದಾಳೆ ನೋಡಿ, ನಿಮ್ಮ ಹತ್ರ ಏನೋ ಮಾತಾಡ್ಬೇಕಂತೆ.
ಬನ್ನಿ ರೀ, ಕುಂತ್ಕೊಳ್ಳಿ.
ನೀನು ಕೂತ್ಕೊಮ್ಮ, ನೀನು ಕೂತ್ಕೋ.
ಅಯ್ಯೋ, ನೀವು ದೊಡ್ಡವರು, ನೀವು ಕುಂತ್ಕೊಳ್ಳಿ ಏನಾರೇ, ಹೊಸಿ ಮಾತಾಡ್ಬೇಕು.
ಹಾಂ, ಏನು ಹೇಳಮ್ಮ, ಏನು ವಿಷಯ?
ಅದೇ ಕಣೇನಾರೇ, ಅದೇನೋ ಅದ್ಯಾವುದೋ ಆಂಜನೇಯನ ದೇವಸ್ಥಾನ ಐತಂತಲ್ಲ ಸರ್ಕಲ್ ತಮ್ಮ, ಅಲ್ಲೊಬ್ರು ಸ್ವಾಮಿಗಳವ್ರಂತಲ್ಲ, ಆಗ ನಿಮ್ಮ ಪರಿಚಯ ಇದ್ದದ ಅವರು?
ಯಾರು? ಓಹೋ, ಆ ಕಾಮೇಶಾನಂದ ಸ್ವಾಮೀಜಿ ಅಲ್ವೇ? ಓ, ನನ್ನ ಬಗ್ಗೆ ಕೇಳಿದ್ದೀನಿ, ನನಗೇನು ಪರಿಚಯ ಇಲ್ಲ. ಹಾಗೂ ಏನೋ ವಿಚಾರಿಸ್ಬೇಕಮ್ಮ, ಒಂದು ನಾಲ್ಕು ಜನ ವಿಚಾರಿಸಿ ಕೇಳ್ತೀನಿ ಬೇಕಾದರೆ. ಏನಾಗಬೇಕಿತ್ತು ಅವರಿಂದ?
ಅಲ್ಲ, ವಿಚಾರಿಸೋದು ಹಾಗಿರ್ಲಿ, ಅದೇನ್ರಿ ಅದು ಕಾಮೇಶಾನಂದ, ಅದು ಒಂದು ಹೆಸರೇ ಸ್ವಾಮೀಜಿಗಳಿಗಿಡೋಕೆ?
<laughs> ಸರಿಯಾಕೆ ಕೇಳ್ತಾ ಇದೆ ಗಿರ್ಜಾ, ಅದೇನೋ ಸರಿ, ಆದರೆ ನಾವೇನು ಮಾಡೋಕ್ಕಾಗುತ್ತೆ? ಅವ್ರ ಹೆಸರು ಹಾಗೆ ಇಟ್ಕೊಂಡು ಬಿಟ್ಟಿದ್ದಾರೆ. ಓ ದೇವ.
ಆಮರೇ, ಅದೇನಂಗಾರೆ ಅವ್ರ ತಾವ ಹೋಗೋದ ಬೇಡವಾ? ಬೇಡ ಅಂದರಿಯಾ?
ಛೇ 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 ಛೇ, ನಾನ್ಯಾಕಮ್ಮ ಬೇಡ ಅನ್ಲಿ? ಹಾಗಲ್ಲ, ಈ ಸ್ವಾಮೀಜಿಗಳು ಅಂದರೆ ಕಾಮವನ್ನು ಗೆದ್ದವರಾಗಬೇಕಲ್ವೇ? ನಿಮ್ಗೆ ಕಾಮೇಶ ಆನಂದ ಅಂದರೆ ಕಾಮದ ಜೊತೆಗೆ ಆನಂದವಾಗಿರೋದು ಅಂತ ಅರ್ಥವಾಗ್ಬಿಡುತ್ತಲ್ಲ, ಅದಕ್ಕೆ ಸ್ವಲ್ಪ ಯೋಚನೆ ಮಾಡಿದೆ. ಇವರು ಬೇರೆ ನಗ್ತಾ ಇದ್ದಾರೆ. ಹಾ, ನೋಡೋಣ, ಹೋಗ್ಲಿ, ವಿಚಾರಿಸ್ರಿ ಹೇಗೆ ಏನು ಅಂತ.
ಸರಿ ಕಣಮ್ಮನರೇ, ನಮ್ಮ ಒಂಜಕ್ಕನುವೆ ಭಾವನುವೆ ಇನ್ನೇನು ಬರಬೈದು. ಹೋಗಿ ಹೋಸಿ ತಿಂಡಿ ಗಿಂಡಿ ರೆಡಿ ಮಾಡ್ತೀನಿ. ಐನೂರೇ ಬರ್ತೀನಿ ಕಣ ಐನೂರೇ, ಸ್ವಲ್ಪ ಸ್ವಾಮೀಜಿಗಳ ಬಗ್ಗೆ ವಿಚಾರಿಸಿ ಹೋಗೋದ ಬೇಡವಾ ಅಂತ. ಹಾಂ.
ಆಯ್ತಮ್ಮ, ಆಯ್ತಮ್ಮ, ವಿಚಾರಿಸ್ತೀನಿ. ನಿಮ್ಮ ಅಕ್ಕ ಭಾವನ್ ಕರ್ಕೊಂಡು ಬಾ ಇಲ್ಲಿಗೂ, ನಾವು ಪರಿಚಯ ಮಾಡ್ಕೊಳ್ಳೋಣ, ಆಯ್ತೇ?
ಸರಿ ಕಣೇನರೇ.